ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ. ಇಂದು ಹುಬ್ಬಳ್ಳಿಯ ದೈವಜ್ಞ ಬ್ರಾಹ್ಮಣ ಯುವಕ ಸಂಘ, ದೈವಜ್ಞ ಬ್ರಾಹ್ಮಣ ವಿದ್ಯಾವರ್ಧಕ ಸಂಘ ಮತ್ತು ದೈವಜ್ಞ ಬ್ರಾಹ್ಮಣ ಮಹಿಳಾ ಮಂಡಳ ಮಂಡಳವು ಡಾಕ್ಟರ್ ಗಣೇಶ್ ವರ್ಣೇಕರ್ ಅವರ ಮಾರ್ಗದರ್ಶನದಲ್ಲಿ ಹುಬ್ಬಳ್ಳಿಯ ವಿದ್ಯಾನಗರದ ದೈವಜ್ಞ ಭವನದಲ್ಲಿ ಉಚಿತ ವೈದ್ಯಕೀಯ ತಜ್ಞ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕೆ ಎಂ ಸಿ ಆರ್ ಐನ ನಿರ್ದೇಶಕ ಡಾಕ್ಟರ್ ಎಸ್ ಎಫ್ ಕಮ್ಮಾರ್ ಅವರು ಉದ್ಘಾಟಿಸಿದರು. ಕಣ್ಣಿನ ರೋಗ ತಜ್ಞರಾದ ಡಾಕ್ಟರ್ ಅನಂತ್ ರೇವಣ್ಕರ್, ಮೂಳೆ ಚಿಕಿತ್ಸಕರಾದ ಡಾಕ್ಟರ್ ಸಚಿನ್ ರೇವಣ್ಕರ್, ಮಕ್ಕಳ ತಜ್ಞರಾದ ಡಾಕ್ಟರ್ ವೀರಣ್ಣ ಮುಧೋಳ್, ದಂತ ವೈದ್ಯರಾದ ಡಾಕ್ಟರ್ ಮನೋಜ್ ಭಟ್, ಡಾಕ್ಟರ್ ಸೌರಭ್ ಮತ್ತು ವಿಹಾನ್ ಹಾರ್ಟ್ ಸೆಂಟರ್ನ ವೈದ್ಯಕೀಯ ಚಿಕಿತ್ಸಾ ತಂಡವು ಯಾವುದೇ ಕಾಯಿಲೆಗಳು ಇದ್ದರೆ ಅವುಗಳನ್ನು ಪರಿಶೀಲಿಸುವಲ್ಲಿ ಪರಿಶೀಲಿಸುವಲ್ಲಿ ಮತ್ತು ಗುರುತಿಸುವಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದರು. ಸುಮಾರು ಒಂದೂರ ಮೂವತ್ತೊಂಬತ್ತು ಟು ಡಿ ಇಕೋ ಹಾಗೂ ಇ ಸಿ ಜಿ ಮಾಡಲಾಯಿತು ಮತ್ತು ಎಲ್ಲ ಫಲಾನುಭವಿಗಳಿಗೆ ಮಧುಮೇಹ ಮತ್ತು ಅಧಿಕ ರಕ್ತ ರಕ್ತದೊತ್ತಡವನ್ನು ಪರೀಕ್ಷಿಸಲಾಯಿತು. K M C R I ನಿರ್ದೇಶಕ ಡಾಕ್ಟರ್ ಎಸ್ ಎಫ್ ಕಮ್ಮಾರ್ ಆರೋಗ್ಯ ಶಿಬಿರದ ಮಹತ್ವವನ್ನು ತಿಳಿಸಿದರು ಮತ್ತು ರೋಗಗಳನ್ನು ತಡೆಗಟ್ಟಲು ಅಪಾಯಕಾರಿ ಅಂಶಗಳನ್ನು ತಪ್ಪಿಸುವತ್ತ ಗಮನಹರಿಸುವಂತೆ ಜನರನ್ನು ಒತ್ತಾಯಿಸಿದರು. ದೈವಜ್ಞ ಬ್ರಾಹ್ಮಣ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಶ್ರೀ ವಿಜಯ ವರ್ಣೇಕರ್ ಅವರು ಎಲ್ಲ ತಜ್ಞರಿಗೆ ಅವರ ಸೇವೆಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು ಮತ್ತು ಎಲ್ಲ ಜನರು ಶಿಬಿರದ ಲಾಭವನ್ನು ಪಡೆದುಕೊಳ್ಳುವಂತೆ ಒತ್ತಾಯಿಸಿದರು. ಕಳೆದ ವರ್ಷದ ಶಿಬಿರದಲ್ಲಿ ಒಂದೂರ ಎಪ್ಪತ್ತೊಂಬತ್ತು ಟು ಡಿ ಇಕೋ ಪ್ರಕರಣಗಳು ಕಂಡುಬಂದಿದ್ದು, ಐದು ಹೃದಯ ಸಂಬಂಧಿ ಪ್ರಕರಣಗಳು ಮತ್ತು ನಾಲ್ಕು ಚಿಕಿತ್ಸಾ ಪ್ರಕರಣಗಳು ಮತ್ತು ಸುಮಾರು ತೊಂಬತ್ತಕ್ಕೂ ಹೆಚ್ಚು ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ಪ್ರಕರಣಗಳನ್ನು ಗುರುತಿಸಲಾಗಿದ್ದು, ಸರ್ಕಾರಿ ಆರೋಗ್ಯ ಯೋಜನೆಗಳನ್ನು ಬಳಸಿಕೊಂಡು ಉಚಿತವಾಗಿ ಚಿಕಿತ್ಸೆ ಪಡೆದರು ಎಂದು ಡಾಕ್ಟರ್ ವರ್ಣೇಕರ್ ಮಾಹಿತಿ ಗಣೇಶ್ ವರ್ಣೇಕರ್ ಮಾಹಿತಿ ನೀಡಿದರು. ಜನರು ಸಮತೋಲಿತ ಆಹಾರ ಮತ್ತು ಜೀವನ ಶೈಲಿ ಮಾರ್ಪಾಟುಗಳನ್ನು ಮಾಡಿಕೊಳ್ಳುವಂತೆ ಅವರು ಪ್ರೋತ್ಸಾಹ ನೀಡಿದರು. ದೈವಜ್ಞ ಬ್ರಾಹ್ಮಣ ಯುವಕ ಸಂಘದ ಅಧ್ಯಕ್ಷರಾದ ಶ್ರೀ ಉದಯ ವರ್ಣೇಕರ್ ಅವರು ಯಶಸ್ವಿ ಶಿಬಿರಕ್ಕಾಗಿ ಎಲ್ಲ ತಜ್ಞರು, ಎಲ್ಲ ಸದಸ್ಯರು ಮತ್ತು ಸಮುದಾಯದ ಜನರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಉದಯ್ ವರ್ಣೇಕರ್, ವಿವೇಕ್ ಅಣ್ವೇಕರ್, ಸಂಜೀವ್ ಪುತ್ಲೇಕರ್, ಮಾರುತಿ ರೇವಣ್ಕರ್, ಮಂಜುನಾಥ್ ಸಾಮ್ನೇಕರ್, ರಾಜೀವ್ ಪಾಲನ್ಕರ್, ಸಂತೋಷ್ ವರ್ಣೇಕರ್, ಸಚಿನ್ ಗಾಂವ್ಕರ್, ಗಿರೀಶ್ ವರ್ಣೇಕರ್, ದೀಪಕ್ ರಾಯ್ಕರ್, ಪುನೀತ್ ಶೇಟ್, ರಾಜೇಶ್ ಗಾಂವ್ಕರ್, ವಿನೋದ್ ರೇವಣ್ಕರ್ ಮತ್ತು ಇತರ ದೈವಜ್ಞ ಬ್ರಾಹ್ಮಣ ಯುವಕ ಸಂಘದ ಸದಸ್ಯರು ಶಿಬಿರದಲ್ಲಿ ಭಾರ್ಯ ಶಿಬಿರದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಬೇಕಾದ್ರೆ ಟಿವಿ, ಮೊಬೈಲ್ ಚಾಲು ಇಟ್ಕೊಂಡು ಊಟ ಮಾಡ್ತೇವೆ. ಆ ಊಟ ಎಲ್ಲ ಏನಾಗ್ತದೆ? ಆ ಟಿವಿ, ಮೊಬೈಲ್ ಹೋಗ್ಬಿಡ್ತದೆ, ಹೊಟ್ಟೆಗೆ ಹೋಗೋದಿಲ್ಲ. ಹೊಟ್ಟೆಗೆ ಹೋದ್ರು ಅದು ಅಬ್ಸಾರ್ಪ್ಷನ್ ಆಗೋದಿಲ್ಲ, ಅಂದ್ರೆ ಹೊಟ್ಟೆಗೆ ಬಾಡಿಗೆ ಸಿಗೋದಿಲ್ಲ. ಅದೇ ರೀತಿ ಏನಾಗ್ತದೆ, ಆ ಮೊಬೈಲ್ ಮತ್ತು ಟಿವಿ ಎಷ್ಟು ಹುಚ್ಚ ಆಗಿದೆ ಅಂತ ಹೇಳಿದ್ರೆ, ನಮ್ಮ ಮಗು ಬಂದು ನಮ್ಗೆ ಕೇಳ್ತಾ ಇರ್ತದೆ, "ಅಪ್ಪ, ನಾನು ಹೋಮ್ವರ್ಕ್ ನೋಡಿ" ಅಂತ. ಅವಾಗ ನಾವು ಹೇಳ್ತೇವೆ, "ಏ, ಬೇಡ ಬೇಡ, ನಿಲ್ಲು, ಆ ಸೀರಿಯಲ್ ಮುಗಿಲಿ" ಅಂತ ಹೇಳ್ತದೆ ಅಥವಾ ಆ ರೀಲ್ಸ್ ಮುಗಿಲಿ ಅಂತ ಹೇಳ್ತದೆ. ಸೊ ನಾವೆಲ್ಲ ಅಷ್ಟೊಂದು ಇನ್ವಾಲ್ವ್ ಆಗಿದ್ದೇವೆ ಅಂತ ಹೇಳಿದ್ರೆ, ನಮ್ಮ ಆರೋಗ್ಯನ ನಾವು ನೋಡ್ತಾ ಇಲ್ಲ. ಈ ಕ್ಯಾಂಪಿನ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ಜನರಲ್ಲಿ ಇರುವಂತ ಆರೋಗ್ಯದಲ್ಲಿ ಯಾವ ಏನಾದರೂ ಏರುಪೇರು ಆಗಿದೆಯಾ ಅದನ್ನ ಒಂದು ಕಂಡು ಹಿಡಿಯೋದು ಮತ್ತು ಅವರಿಗೆ ಸ- ಸರಿಯಾದಂತ ಒಂದು ಮಾರ್ಗದರ್ಶನ ನೀಡೋದು, ಆ ಒಂದು ಉದ್ದೇಶದಲ್ಲಿ ಈ ಒಂದು ಕ್ಯಾಂಪನ್ನು ನಾವು ಮಾಡಿದ್ದು. ನಮ್ಮ ನಮ್ಮ ನಿರ್ದೇಶಕರಾದ ನಮ್ಮ ಡಾಕ್ಟರ್ ಕಮ್ಮಾರ್ ಸರ್ ಅವರು ಬಂದು ಇದನ್ನ ಉದ್ಘಾಟನೆ ಮಾಡಿದ್ರು. ಅವರು ಒಳ್ಳೆ ಒಳ್ಳೆ ವಿಷಯಗಳನ್ನು ಕೂಡ ಹೇಳಿದ್ರು. ಅದೇ ರೀತಿ ಅವರು ಮಾತು ಹೇಳಿದ್ರು, ನಮ್ಮಲ್ಲಿ ಬಂದಂತ ಎಲ್ಲ ಸ್ಪೆಷಲಿಸ್ಟ್ಗಳು ಎಲ್ಲ busy person, busy specialist, doctor Sachin Revankar ಆಗಲಿ, ಡಾಕ್ಟರ್ ಮುಧೋಳ್ ಅವರಾಗಲಿ, ಡಾಕ್ಟರ್ ಅನಂತ್ ರೇವಣ್ಕರ್ ಅವರಾಗಲಿ, ಅಥವಾ ನಮ್ಮ ವಿಹಾನದಲ್ಲಿ ಡಾಕ್ಟರ್ ಮನೋಜ್ ಭಟ್ ಅವರಾಗಲಿ, ಎಲ್ಲ ಅವ್ರ ಹತ್ರ ಯಾವ ರೀತಿ ಪೇಷನ್ಸ್ ಇದೆ ಅಂತ ಹೇಳಿದ್ರೆ ರಾತ್ರಿ ಹನ್ನೆರಡು ಗಂಟೆಗೂ ಕೂಡ ಅವರಿಗೆ ಮೆಸೇಜ್ ಬರ್ತದೆ, ಕಾಲ್ ಬರ್ತದೆ. ಆದ್ರೆ ಇದು ಸಂಡೇ ದಿನ ಆಗಿದ್ರು ಕೂಡ ಅವರು ಈ ದಿನ ಇಲ್ಲಿ ಬಂದು ನಮ್ಮ ಸಮಾಜದ ಜನರ ಆರೋಗ್ಯದ ಸಲುವಾಗಿ ಅವ್ರು ಮಾಡಿದಂತ ಆ, ಸಹಾಯಕ್ಕಾಗಿ ನಾನು ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದ್ರ ಇದ್ರ ಜೊತೆ ಒಂದು ಮಾತು ಹೇಳ್ತೇನೆ ಸರ್. ಹೋದ ಸಲ ನಾವು ಕ್ಯಾಂಪ್ ಮಾಡಿದ್ವಿ ಸರ್. ಅದರಲ್ಲಿ ಒನ್ ಸೆವೆಂಟಿ ನೈನ್ ಅಷ್ಟು ಫ್ರೀ ಇದರಲ್ಲಿ ಟೂ ಡಿ ಇಕೋ ಮಾಡಿದ್ವಿ. ಆ ಟೂ ಡಿ ಇಕೋದಲ್ಲಿ ಐದು ಕೇಸ್ ನಮ್ದು ಸ್ವಲ್ಪ ಕೇಸ್ ಬಂದಿದ್ದು, ಕಾರ್ಡಿಯಾಕ್ ಕೇಸಸ್ ಅನ್ನ. ಆ ಐದು ಕೇಸ್ಗಳನ್ನ, ಅದರಲ್ಲಿ ಮೂರು ಕೇಸನ್ನು ನಾವು ಸರ್ ಕೆ ಎಂ ಸಿದಲ್ಲೇ ತಗೊಂಡು ಅದನ್ನ ಆಹಾರದಲ್ಲಿ ಕವರ್ ಮಾಡಿ ಅವ್ರಿಗೆ ಫ್ರೀ ಆಫ್ ಚಾರ್ಜ್ ನಾವು ಸರ್ಜರಿ ಮಾಡ್ತೀವಿ. ಪ್ಲಸ್ ಅದ್ರ ಜೊತೆಗೆ ಒಂದು ಅಕಲೇಶಿಯಾ ಕಾರ್ಡಿಯಾಕ್ ಕೇಸ್ ಸರ್, ಅದನ್ನು ಕೂಡ ನಾವು ಕೆ ಎಂ ಸಿದಲ್ಲಿ ಪಿ ಎಂ ಎಸ್ ಎಸ್ ಐದಲ್ಲಿ ಕ್ಲಿಯರ್ ಮಾಡ್ತೀವಿ sir, with help of ABAP sir. So ನಾವು ನಮ್ಮ ಮೇನ್ ಉದ್ದೇಶ ಅಂದ್ರೆ ಬರೀ ಸ್ಕ್ರೀನಿಂಗ್ ಇಷ್ಟೇ ಅಲ್ಲ, ಡಿಟೆಕ್ಟ್ ಮಾಡೋದಷ್ಟೇ ಅಲ್ಲ, ಅದನ್ನ ನಾವು ಯಾವ ರೀತಿ ಸ್ಕೀಮ್ಸ್ ಇದೆ, ಗವರ್ಮೆಂಟ್ ಸ್ಕೀಮ್ಸ್ ಇದೆ, ಆ ಎಲ್ಲ ಗವರ್ಮೆಂಟ್ ಸ್ಕೀಮ್ಸ್ ಅನ್ನ ತಗೊಂಡು ಅವ್ರಿಗೆ ಆದಷ್ಟು ನಾವು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡೋದನ್ನ ನಮ್ಮ ಉದ್ದೇಶ ಇಟ್ಕೊಂಡಿದ್ದೇವೆ. ಆ ಒಂದು ಉದ್ದೇಶಕ್ಕಾಗಿ ಇವತ್ತು ನಮ್ಮ ಈ ದೈವಜ್ಞ ಬ್ರಾಹ್ಮಣ ಸಮಾಜದ ವಿದ್ಯಾವರ್ಧಕ ಸಂಘದ ಪ್ರೆಸಿಡೆಂಟ್ ಸರ್ ವಿಜಯ ವರ್ಣೇಕರ್ ಸರ್ ಮತ್ತು ಯುವಕ ಮಂಡಲದ ಪ್ರೆಸಿಡೆಂಟ್ ಆದಂತಹ ಉದಯ ವರ್ಣೇಕರ್ ಸರ್, ಅದ್ರ ಜೊತೆಗೆ ನಮ್ಮೆಲ್ಲಾ ಪದಾಧಿಕಾರಿಗಳು, ನಮ್ಮ ಮಹಿಳಾ ಮಂಡಲದ ಪ್ರೆಸಿಡೆಂಟ್ ಮತ್ತು ಅವರ ಎಲ್ಲ ಆಫೀಸರ್ಸ್, ಪದಾಧಿಕಾರಿಗಳು, ಅಷ್ಟೇ ಅಲ್ಲದೆ ನಮ್ಮ ಎಲ್ಲಾ ದೈವಜ್ಞ ಬ್ರಾಹ್ಮಣ ಸಮಾಜದ ಸರ್ವರು ಕೂಡ ಇದನ್ನ ಒಂದು ಆ, ನಮ್ಮ ಒಂದು ಕರ್ತವ್ಯ ಅಂತ ಹೇಳಿ ಇದೊಂದು ಕ್ಯಾಂಪನ್ನು ಮಾಡಿದ್ದೇವೆ. ಅದರ ಒಂದು ಉದ್ದೇಶ ಸಫಲವಾಗಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ತಾ ನನ್ನೊಂದು ಎರಡು ಮಾಡ್ತಾ ಇದ್ದೀನಿ. Thank you.
K M C production. ಹೌದು ಹೌದು. ಮತ್ತೆ ಅದು ಇದ್ರದ್ದು ಏನಾಯ್ತು ಇವತ್ತು ನಮ್ಮ ತಾಲೂಕಿನಲ್ಲಿ ಇನ್ನೊಂದು ಟ್ರಸ್ಟ್ ಇದೆ, ಅಲ್ಲಿ ಒಂದು ಫೋರ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಬಂದಾರ. ಅವ್ರು ಹೌದು ಹೌದು. ನಾವು ಥರ್ಡ್ ಟೈಮ್ ಅಲ್ಲ. ಏನಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದೇ ಇರ್ತಾವೆ.
ನಮ್ಮಲ್ಲಿ ನಮ್ಮಲ್ಲಿ ಅಲ್ಯೂಮಿನಿಯಂ ಒಂದು ಮೀಟ್ ಮಾಡಕ್ಕೆ ಎಲ್ಲ ನಮ್ಗೆ ಆಫ್ಟರ್ ಆಫ್ಟರ್ ಒಂದು ಯಾವ ಅದಕ್ಕೆ ಒಂದು ಇಲ್ಲ ಮೀಟಿಂಗ್
हॅलो
ಕಂಬೈನ್ ಮಾಡ್ಕೊಂಡು ನಮ್ಮ ಸರ್ದಾರ್ ಹಾಲಲ್ಲಿ ಅಥವಾ
हॅलो. कार्यक्रम चालू होता. दोन मिनिट सगळे वचून बसता. मागीर चेकअप वचपा रिक्वेस्ट करण्यात येतो आसा. समाज बांधव आशीर्वाद ಕೇಳ್ಕೊತಾ ಎಲ್ಲರಿಗೂ.
ಪೂರ್ಣೆ.